ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಘ ಪರಿವಾರದ ನಿಯಂತ್ರಣದಲ್ಲಿದ್ದು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ವಿಫಲಗೊಂಡಿದೆ. ಮೃದು ಹಿಂದುತ್ವದ ಧೋರಣೆಯ ಮೂಲಕ ಅಲ್ಪಸಂಖ್ಯಾತರಿಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇದೆ ಎಂದು ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕೊಡಗು ಜಿಲ್ಲಾ ಘಟಕ ಆರೋಪಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಯ್ಸಿನ್, ಕಾಂಗ್ರೆಸ್ ಪಕ್ಷವೊಂದ ಬಿಜೆಪಿಯೊಂದಿಗೆ ವಿಲೀನಗೊಳಿಸುವುದು ಸೂಕ್ತವೆಂದು ಲೇವಡಿ ಮಾಡಿದರು. ಶ್ರೀರಂಗಪಟ್ಟಣದ ಕಾಂಗ್ರೆಸ್ ಶಾಸಕ ಎಬಿ ರಮೇಶ್ ಬಂಡಿ ಸಿದ್ದೇಗೌಡನವರು ನೀಡಿರುವ ಮುಸ್ಲಿಂ ವಿರೋಧಿ ಹೇಳಿಕೆಯಿಂದ ಎಸ್ಡಿಪಿಐ ತೀವ್ರವಾಗಿ ಖಂಡಿಸುತ್ತದೆ ಹಾಗೂ ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿದರು. ಕರ್ನಾಟಕದ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಂದ ಅತ್ಯಂತ ಹೆಚ್ಚಿನ ಅಂತರದಿಂದ ಗೆಲ್ಲಿಸಿದ್ದಾರೆ. 135 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ಪೂರ್ಣ ಬಹುಮತದ ಸರ್ಕಾರ ರಚಿಸುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಎಲ್ಲ ಗೆಲುವಿನಲ್ಲಿ ಶೇಕಡ 99ರಷ್ಟು ಮುಸಲ್ಮಾನರ ಮತಗಳು ಕ್ರೋಢೀಕರಣಗೊಂಡಿವೆ. ಆದರೆ ಇಂದು ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ವಿರೋಧಿ ಧೋರಣೆಗಳನ್ನು ಅನುಸರಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ರಾಹುಲ್ ಗಾಂಧಿ ಹಾಗೂ ಕರ್ನಾಟಕ ವಿಧಾನಸಭೆಯ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಕಾಂಗ್ರೆಸ್ ಪಕ್ಷದೊಳಗೆ ಸಂಘ ಪರಿವಾರದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅಧಿಕಾರದಲ್ಲಿದ್ದಾರೆ. ಕಾಂಗ್ರೆಸ್ ಶಾಸಕರು ಮುಸ್ಲಿಂ ವಿರೋಧಿ ಹೇಳಿಕೆಗಳನ್ನು ನೀಡುವಲ್ಲಿ ಸಂಘ ಪರಿವಾರವನ್ನ ಮೀರಿಸ್ತಾ ಇದ್ದಾರೆ ಎಂದು ಆರೋಪಿಸಿದರು. ಮುಸಲ್ಮಾನರನ್ನ ಅವಹೇಳನ ಮಾಡಿರುವ ಶ್ರೀರಂಗಪಟ್ಟಣದ ಶಾಸಕ ಎಬಿ ರಮೇಶ್ ಬಂಡಿ ಸಿದ್ದೇಗೌಡ ಅವರು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಮತ್ತು ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಎಲ್ಲಾ ಪದಾಧಿಕಾರಿಗಳು ಪಕ್ಷದ ಹುದ್ದೆಯಿಂದ ತ್ಯಜಿಸಬೇಕೆಂದು ಒತ್ತಾಯಿಸಿದರು.
ಇತ್ತೀಚಿನ ದಿನಗಳಲ್ಲಿ ಭಾಳ ವಿಭಿನ್ನ ರೀತಿಯ ಹೇಳಿಕೆಗಳನ್ನು ಶಾಸಕರು, ಕಾಂಗ್ರೆಸ್ಸಿನ ಚುನಾಯಿತ ಶಾಸಕರು ಕೆಲವೊಂದು ಕಡೆ ಸಂಘ ಪರಿವಾರವನ್ನು ಮೀರಿಸಿಕೊಡ್ತಕ್ಕಂಥ ಹೇಳಿಕೆಯ ಹಿನ್ನೆಲೆ ಇವತ್ತು ಎದ್ದು ಕಾಣ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಉದ್ಭವನವಾಗಿದೆ. ಬಹುಶಃ ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವ ಹಾಗೆ ಮೊನ್ನೆ ಶ್ರೀರಂಗಪಟ್ಟಣದ ಶಾಸಕ ಬಹಿರಂಗವಾಗಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡು ಬಗರ್ ಹುಕುಂ ಸಾಗುವಳಿ 53, 52, 57 ನಮೂನೆಯಲ್ಲಿ ಯಾರೆಲ್ಲ ಸಾಗುರು ಅಂದರೆ ಮುಸಲ್ಮಾನರು ಅರ್ಜಿ ಕೊಟ್ಟಿದ್ದಾರೆ, ಅದೆಲ್ಲಾದರೆ ಅವರಿಗೆ ಖಾತೆ ಪರಭಾರೆ ಮಾಡಿಕೊಟ್ರೆ ನಿಮ್ಮನ್ನು ಸಾರ್ವಜನಿಕವಾಗಿ ನೇಣುಗಂಬಕ್ಕೆ ಹಾಕ್ತೀನಿ, ನೇಣಿಗೆ ಹಾಕ್ತೀನಿ ಹೇಳ್ತಕ್ಕಂಥ ಬೆದರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚುನಾಯಿತ ಪ್ರತಿನಿಧಿ ಸಂವಿಧಾನದ ಅಡಿಯಲ್ಲಿ ಪ್ರತಿಜ್ಞೆಯನ್ನು ಪಡ್ಕೊಂಡು ಎಲ್ಲ ಜಾತಿ ಜನಾಂಗದ ಕಲ್ಯಾಣಕ್ಕಿರ್ತಕ್ಕಂಥ ಪ್ರತಿಜ್ಞೆ, ಸಂವಿಧಾನದ ಮೇಲೆ ಪ್ರತಿಜ್ಞೆ ತೆಗೆದು ಈ ರೀತಿ ಹೇಳಿಕೆ, ಒಂದು ಜಾತಿಯನ್ನು ಧರ್ಮವನ್ನು ಗುರಿಯಾಗಿಸಿ ಕೊಡ್ತಕ್ಕಂಥ ಹೇಳಿಕೆ ಎಷ್ಟು ಸಮಂಜಸ? ಅದು ಕೂಡ ಕಾಂಗ್ರೆಸ್ನ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಈ ಬಾರಿ ಹೆಚ್ಚು ಕಮ್ಮಿ 95% ಮುಸಲ್ಮಾನರು ಇವತ್ತು ಈ ಬಾರಿ ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ದಾರೆ. ಅಲ್ಲಿ ಎಲ್ಲಿಯೂ ಕೂಡ ಕಾನೂನು ಬಾಹಿರವಾಗಿ ಕೊಡಬಾರ್ದು ಅಂತ ಹೇಳುವಂಥದ್ದಲ್ಲ, ಮುಸಲ್ಮಾನರಿಗೆ ಕೊಟ್ಟರೆ ನಿಮ್ಮನ್ನು ನೇಣ್ಗಂಬಕ್ಕೆ ಹಾಕ್ತೀನಿ, ಪಾಸಿಗೆ ಹಾಕ್ತೀನಿ ಹೇಳ್ತಕ್ಕಂಥ ಹೇಳಿಕೆ ಇದೆಲ್ಲವೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ನಿಮಗೆ ಒಂದು 8 ತಿಂಗಳ ಮುಂದೆ ಬಂದಾರು ಮತ್ತು ಮೀನುಗಾರಿಕೆ ಮಂತ್ರಿ ಮಂಕಲು ಐಗೇರವರು, ಅವರು ಕೂಡ ಗೋಹತ್ಯೆ, ಗೋ ಸಾಗಾಟಕ್ಕೆ ಸಂಬಂಧಿಸಿದಂತೆ ನಾನು ಸರ್ಕಲ್ನಲ್ಲಿ ನಿಲ್ಲಿಸಿ ನಿಮಗೆ ಫೈರ್ ಮಾಡಲಿಕ್ಕೆ ನಾನು ಎಸ್ಪಿಗೆ ಆದೇಶ ಕೊಡ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ಯಾವ ಭಾಷೆ, ಎಲ್ಲಿಂದ ಇವರಿಗೆ ಈ ರೀತಿಯ ಒಂದು ಮಾತನಾಡಲಿಕ್ಕೆ ಇರ್ತಕ್ಕಂಥ ಒಂದು ಆವೇಶಗಳು ಬರ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ. ಇದು ಎಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ನಿಮಗೆ ಮಾಜಿ ಸ್ಪೀಕರ್ ಆದಂತಹ ರಮೇಶ್ ಕುಮಾರ್ ಅವರು ಹೇಳಿದರು. ಏನು ಹೇಳಿದರು ಅಂತ ಹೇಳಿದರೆ, ಅವರು ಸ್ಪೀಕರ್ ಆಗಿದ್ದಾಗಲೇ ಹೇಳಿದ್ರು, ಬಿಜೆಪಿಯಲ್ಲಿ 90% ಆರ್ಎಸ್ಎಸ್ನವರು ಅಲ್ಲ, ಬಿಜೆಪಿಯಲ್ಲಿ 60% ಆರ್ಎಸ್ಎಸ್ನವರು ಇದ್ದರೆ ಕಾಂಗ್ರೆಸ್ನಲ್ಲಿ 90% ಆರ್ಎಸ್ಎಸ್ನವರು ಇದ್ದಾರೆ. ಮೈಂಡ್ ಸೆಟ್ ಕಂಪ್ಲೀಟ್ ಇವತ್ತು ಬದಲಾವಣೆ ಆಗಿದೆ. ಅವ್ರನ್ನೆಲ್ಲ ಎಲ್ಲಿವರೆಗೆ ಶುದ್ಧಿ ಮಾಡೋದಿಲ್ಲ ಅಲ್ಲಿವರೆಗೆ ಕಾಂಗ್ರೆಸ್ ಒಂದು ಬೆಳವಣಿಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ ಹೇಳ್ತಕ್ಕಂಥದ್ದು ಹೇಳಿದ್ರು. ಪದೇ ಪದೇ ಎ.ಕೆ. ಸುಬ್ಬಯ್ಯನವರು ಹೇಳ್ತಾ ಇದ್ರು, ಕಮಲ ಕಾಂಗ್ರೆಸ್ಸು, ಕಮಲ ಕಾಂಗ್ರೆಸ್ಸು, ಅದೆಲ್ಲವೂ ಕೂಡ ಆ ಪಕ್ಷದ ಚಿಂತನೆಯಲ್ಲಿ ಎಲ್ಲೂ ಕೂಡ ಅದನ್ನು ಕ್ರಮೇಣವಾಗಿ ಕ್ರಮೀಕರಿಸಿ ಅದನ್ನು ಶುದ್ಧಿ ಮಾಡುವಂತಹ ಪ್ರವೃತ್ತಿಯನ್ನು ಮಾಡಲೇ ಇಲ್ಲ. ರಾಹುಲ್ ಗಾಂಧಿ ಅವರು ಭಾಷಣವನ್ನು ಮಾಡ್ತಾರೆ, ಕಾಂಗ್ರೆಸ್ನಲ್ಲಿ ಬಿಜೆಪಿಯವರು ನುಸುಳ್ಕೊಂಡಿದ್ದಾರೆ, ಅವರನ್ನೆಲ್ಲ ಹೊರ ಹಾಕಬೇಕು ಅಂತ ಹೇಳಿ. ಈ ರೀತಿ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಇರತಕ್ಕಂಥ ಈ ರೀತಿಯ ಹೇಳಿಕೆ ಒಂದು ಮೃದು ಹಿಂದುತ್ವದ ಚಿಂತನೆಯಲ್ಲಿ ಹೋದರೆ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಖಂಡಿತವಾಗಿ ಅಲ್ಪಸಂಖ್ಯಾತರ ತಕ್ಕ ಪಾಠವನ್ನು ಅವರು ಕಲಿಸ್ತಾರೆ. ಇದನ್ನು ಅವರು ಅರ್ಥ ಮಾಡ್ಕೋಬೇಕು. ಗೃಹ ಮಂತ್ರಿಯವರು ಅವತ್ತು ಅಶ್ರಫ್ನ ಗುಂಪು ಕೊಲೆ ನಡೆದಾಗ, ಮಂಗಳೂರಿನಲ್ಲಿ ಗುಂಪು ಕೊಲೆ, 50 ಜನರು ಸಂಘ ಪರಿವಾರದವರು ಕ್ರಿಕೆಟ್ ಕ್ರೀಡಾಂಗಣ, ಮಾನಸಿಕ ಒಬ್ಬ ವ್ಯಕ್ತಿ ಕ್ರೀಡಾಂಗಣ ಮೈದಾನದಲ್ಲಿ ಇದ್ದಂಥ ವ್ಯಕ್ತಿಯನ್ನು ಗುಂಪು ಕೊಲೆ ಮಾಡಿದಾಗ ಗೃಹ ಮಂತ್ರಿಯವರಿಗೆ ಅಧಿಕಾರಿ ಅವರ ಪೊಲೀಸ್ ಸಿಬ್ಬಂದಿಯಿಂದ ಅಧಿಕೃತ ವರದಿಯೇ ಬಂದಿಲ್ಲ. ಮಾಧ್ಯಮದಲ್ಲಿ ಅಚಾನಕ್ಕಾಗಿ ಬಂದು ಹೇಳ್ತಾರೆ, ಅವ್ನು ಪಾಕಿಸ್ತಾನ ಜಿಂದಾಬಾದ್ ಕೂಗಿದ್ದಾನೆ, ಆದ ಕಾರಣ ಹೊಡೆದು ಕೊಂದಿದ್ದಾರೆ. ಮಾರನೇ ದಿವಸ ಅದನ್ನ ತಿದ್ದುಪಡಿ ಮಾಡಿದ್ದಾರೆ. ನಾನು ಹಂಗೆ ಹೇಳಲಿಲ್ಲ, ಆರೋಪಿ ಹೇಳ್ದ, ನೀವು ತಿದ್ದುಪಡಿ ಮಾಡಿದ್ದೀರಿ. ಈ ರೀತಿ ಯಾರನ್ನು ಮೆಚ್ಚಿಸ್ಲಿಕ್ಕಿರ್ತಕ್ಕಂಥ ಮೃದುತ್ವದ ಆಡಳಿತವನ್ನು ಇವತ್ತು ಮಾಡುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನು ಅದು ಸಂಘ ಪರಿವಾರಕ್ಕೆ ನಿಷ್ಠಾವಂತ ಪಕ್ಷ ಅಂತ ಹೇಳುವಂಥದ್ರಲ್ಲಿ ಎರಡು ಮಾತಿಲ್ಲ, ಅದರಲ್ಲಿ ಮುಚ್ಚುಮರೆಯೂ ಕೂಡ ಇಲ್ಲ. ಆ ರೀತಿಯ ಕೆಲಸ ಆಗೋದ್ರಿಂದ ಮುಂದಿನ ದಿನಗಳಲ್ಲಿ ಬಿಜೆಪಿ ಜೊತೆ ಕಾಂಗ್ರೆಸ್ ವಿಲೀನ ಆಗೋದು ಒಳಿತು ಹೇಳುವಂಥದ್ದು ಇವತ್ತು ಎದ್ದು ಕಾಣ್ತಾ ಇದೆ.